अस्सलामु अलैकुम वरहमतुल्लाहि वबरकातुहू। मैं हाफिज़ इस्माइल आपका मेज़बान और आप देख रहे हैं public voice TV. चलिए नाजरीन, आज की एक अहम खबर की तरफ हम रुख करते हैं।
Chincholi में बार एसोसिएशन के सदर का आया सहाफती बयान। सामाइन तालुका Chincholi में बार एसोसिएशन के सदर मुंतखब किए जाने के बाद शशिकांत अड़की को लोगों की तरफ से उन्हें गुलाए अकीदत और शालपोशी का सिलसिला जारी है। आज जबकि जनाब अब्दुल रहीम पटेल ने उनके दफ्तर पहुंचकर उनकी शालपोशी की और नेक तमन्नाओं का इजहार किया। बार एसोसिएशन के सदर शशिकांत अड़की को उनके सदर मुंतखब किए जाने पर अब्दुल रहीम पटेल पोलकपल्ली और उनके रुफ़क़ा ने मिलकर मिठाई खिलाकर उन्हें मुबारकबाद पेश की और दिली खुशी का इजहार किया। इस मौके पर सूर्यकांत देवेंद्रप्पा जॉइंट सेक्रेटरी के अलावा दिगर जिम्मेदार अहबाब मौजूद थे। बाद ये के शशिकांत अड़की सदर bar association Chincholi ने एक सहाफती बयान दिया, जिसमें आपने कहा कि हम कोशिश कर रहे हैं कि एक लाइब्रेरी समेत नौजवान वकीलों को एक कंप्यूटर तरबियती प्रोग्राम चलाने का मंसूबा बनाया जाए और बहुत जल्द इस पर काम किया जाएगा। साथ ही आपने पूछे गए एक सवाल पर जवाब देते हुए कहा कि जो लोग ऑनलाइन शॉप डाल रहे हैं उनकी दरखास्तें जमा की गई हैं। जैसे कि सहाफ़ी के इतला के मुताबिक जगह की कमी बताई जा रही है, इस पर गौर व खौज किया जाएगा। जाहिर सी बात है कि 7 फुट की जगह पर ऑनलाइन शॉप लगाना काफ़ी दुश्वारी का सबब बन सकती है, लिहाजा इस मामले को लेकर हम सीनियर ओहदेदारों से मशवरा करेंगे और जगह को वसी करने की कोशिश की जाएगी। इस मौके पर अब्दुल रहीम पटेल पोलकपल्ली, हाफिज इस्माइल सदर सफ़ा बैतुलमाल Chincholi, मोइस पटेल सुलापेट के अलावा दिगर जिम्मेदार अहबाब मौजूद थे।
ಅಂದರೆ ನಮ್ಮ ವಕೀಲರ ಸಂಘದ ಕೆಲಸಗಳ ಅಭಿವೃದ್ಧಿಗಳಾಗಬೇಕು ಮತ್ತು ಯುವ ವಕೀಲರಿಗೆ ಕಂಪ್ಯೂಟರ್ ಬಗ್ಗೆ ತರಬೇತಿ ಕೊಡಬೇಕು ಮತ್ತು ಮುಖ್ಯವಾಗಿ ನಮ್ಮ ವಕೀಲರಿಗೆ ಲೈಬ್ರರಿ ವ್ಯವಸ್ಥೆ ಆಗಬೇಕು. ಯಾಕಂದ್ರೆ ಎಲ್ಲ ವಕೀಲರುಗಳಿಗೆ ಎಲ್ಲ ಸುಪ್ರೀಂ ಕೋರ್ಟು ಮತ್ತು ಹೈಕೋರ್ಟ್ದು ಸೈಟೇಷನ್ಸ್ಗಳು, ಬುಕ್ಸ್ಗಳು ಓದಬೇಕಾದ್ರೆ ಅದರ ಫೆಸಿಲಿಟಿ ಇಲ್ಲ. ಅವೆಲ್ಲ ತಂದು ಯುವ ವಕೀಲರಿಗೆ ಅವೆಲ್ಲ ಓದ್ಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕಂದ್ರೆ ಒಂದು ಉದ್ದೇಶ ಅದ. ಮತ್ತು ಅದೇ ರೀತಿ ಯಾವ ವಕೀಲರು ಇಂಟ್ರೆಸ್ಟೆಡ್ ಅವ್ರಿಗೆ ಕಂಪ್ಯೂಟರ್ ತರಬೇತಿ ಕೊಡ್ಲಿಕ್ಕೆ ಆಲ್ರೆಡಿ ನಾವು ಹೇಳಿದ್ದೀವಿ ಕಂಪ್ಯೂಟರ್ ಇನ್ಸ್ಟಿಟ್ಯೂಟ್ದವ್ರಿಗೆ. ಅದು ಶೀಘ್ರದಲ್ಲೇ ಪ್ರಾರಂಭ ಮಾಡ್ತೀವಿ.
ಅಂದ್ರೆ ವಕೀಲದವ್ರಿಗೆ
ಮತ್ತು ಯುವ ವಕೀಲರು ಯಾರು ವಕೀಲರು ಇಂಟ್ರೆಸ್ಟೆಡ್ ಅದ, ಯಾರು ಅವ್ರ ಕಂಪ್ಯೂಟರ್ ತರಬೇತಿ ಹೊಂದ್ಲಿಕ್ಕೆ ಹೋಗ್ಯಾರ ಅವ್ರಿಗೆ ಕಂಪ್ಯೂಟರ್, ಯಾಕಂದ್ರೆ ಅವ್ರು ಟೈಪಿಸ್ಟ್ಗಳ ಮ್ಯಾಗ ಇದರ ಮ್ಯಾಗ ಅವಲಂಬಿತ ಆಗ್ಬೇಕು, ತಮ್ಮ ಕೆಲಸ ತಾವೇ ಮಾಡ್ಕೋಬೇಕು, ಡ್ರಾಫ್ಟಿಂಗ್ ಆಗಲಿ ಟೈಪ್ ಆಗಲಿ.
ಇಂಟ್ರೆಸ್ಟೆಡ್.
ಅದಕ್ಕೆ ಅವ್ರಿಗೆ ಒಂದು ತರಬೇತಿ ಕೊಡೋ ಒಂದು ಉದ್ದೇಶ ಅದ. ನಮ್ಮದು ಒಂದು ಎಲೆಕ್ಷನ್ ಮನವಿ ಪತ್ರದಲ್ಲೂ ನಾನು ಅದೇ ಇತ್ತು. ಮತ್ತು ಅದೇ ರೀತಿ ಕಂಪ್ಯೂಟರ್ ಸೌಲಭ್ಯ ಕೊಡ್ತೀವಿ ನಮ್ಮ ಬಾರ್ ಅಸೋಸಿಯೇಷನ್ಗೆ. ಮತ್ತು ವೈಫೈ ಸೌಲಭ್ಯ, ಉಚಿತವಾಗಿ ವೈಫೈ ಸೌಲಭ್ಯ ಅದನ್ನು ಅತಿ ಶೀಘ್ರದಲ್ಲೇ ಪ್ರಾರಂಭ ಮಾಡೋಂಥ ಒಂದು ಇಚ್ಛೆಯನ್ನು ಹೊಂದಿದ್ದೇವೆ ನಾವು. ಅದಕ್ಕೆ ಎಲ್ಲರೂ ಕೂಡಿ ನಾವು ನಮ್ಮ ವಕೀಲರ ಸಂಘ, Chincholi ವಕೀಲರ ಸಂಘ ಉತ್ತಮವಾಗಿ ಬೆಳಿಬೇಕು, ಯುವ ವಕೀಲರು ಬೆಳಿಬೇಕು ಮತ್ತು ಅವರು ಮುಂದೆ ವಕೀಲರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕಾಂಪಿಟೇಷನ್ ಮಾಡಿ ಅವರು ಕೂಡ ಸಿವಿಲ್ ಜಡ್ಜ ಅಥವಾ ಸರ್ಕಾರಿ ವಕೀಲರಾಗಿ ನೇಮಕ ಮಾಡ್ಲಿಕ್ಕೆ ಅವರಿಗೆಲ್ಲ ಏನೇನು ಸಹಾಯ ಬೇಕು ನಾವೆಲ್ಲರೂ ಅವರಿಗೆ ಕೊಡ್ಲಿಕ್ಕೆ ನಾವು ಇಚ್ಛೆ ಇದ್ದೀವಿ. ಅದಕ್ಕೆ ನಮ್ಮ ಒಂದು ತಾಲೂಕ ನಮ್ಮ ಒಂದು 2 ವರ್ಷದ ಅವಧಿಯಾಗಲಿ ಉತ್ತಮವಾಗಿ ನಮ್ಮ bar association ಬೆಳಿಬೇಕೆಂಬ ಒಂದು ಇಚ್ಛೆಯನ್ನು ಎಲ್ಲರೂ ಹೊಂದಿದ್ದೇವೆ.
ಈಗ.
ಅದ್ರ ಬಗ್ಗೆ ಪ್ರೊಸೆಸ್ ಚಾಲೂ ಅದ. ಈಗ ಆಲ್ರೆಡಿ ಒಂದು ಟೆಂಡರ್ನೂ ಆಗ್ಯದ. ಅದು ಅಂದರೆ ಟೆಂಡರ್ ಅಂದ್ರೆ ಹಳೆ ಕಟ್ಟಡವನ್ನು ಡೆಮಾಲಿಷ್ ಮಾಡ್ತಾರೆ. ಮಾಡಿ ಇಲ್ಲಿ ಇದೇ ಕಟ್ಟಡದಲ್ಲಿ ಮೇಲ್ಗಡೆ ಟೆಂಪ್ರವರಿಯಾಗಿ ಒಂದು ಕಟ್ಟಡ ನಿರ್ಮಾಣ ಮಾಡಿ ಆ ಒಂದು ಕೋರ್ಟ್ ಇಲ್ಲಿ ನಡೀತದೆ. ನಂತರ ಅಲ್ಲಿಂದ ಡೆಮಾಲಿಷ್ ಮಾಡಿ ಹೊಸ ಕಟ್ಟಡ ಪ್ರಾರಂಭ ಆಗ್ತದೆ. ಅದೇ ಶೀಘ್ರದಲ್ಲಿ ಅದನ್ನು ಆಲ್ರೆಡಿ ಚಾಲ್ತಿಯಲ್ಲದ. ಅದನ್ನು ನಮ್ಮ ಅವಧಿಯಲ್ಲಿ ಪ್ರಾಮಾಣಿಕವಾಗಿ ಹೊಸ ಬಿಲ್ಡಿಂಗ್ ಸಲಕ್ಕೆ ಏನೇನು ಪ್ರಯತ್ನ ಮಾಡಬೇಕು ಮತ್ತು ನಾವೆಲ್ಲ ಅದು ಮಾಡ್ತೀವಿ.
ಅದು ಜಾಗದ ಬಗ್ಗೆ ಏನು ಮಾಹಿತಿ ಆದ್ರಿ ಸರ್?
ಯಾವುದು ಆ ಶಾಪ್ ಅಂದ್ರೆ ನಮ್ಮ ಈ ಕಳೆದ ಅವಧಿಯಲ್ಲಿ ಅಧ್ಯಕ್ಷರಿದ್ರಲ್ಲ ಅವರು ಯಾರ್ಯಾರು ಇಲ್ಲಿ DTP work ಮಾಡ್ತಾರೆ ಅಂಥವ್ರು ಅಪ್ಲಿಕೇಶನ್ ಕೊಡ್ರಂತ ಅವ್ರು ಕಾಲ್ಫಾರ್ಮ್ ಮಾಡ್ಯಾರು.
ಜೋ ಶಾಪ್ ಹಾಕ್ಲತ್ತಾರ. ಹಾಂ.
ಅವ್ರು ಕೊಟ್ಟಾರ, ಅವ್ರು ಫಾರ್ವರ್ಡ್ ಮಾಡ್ಯಾರ ಗುಲ್ಬರ್ಗ ಡಿಸ್ಟ್ರಿಕ್ಟ್ ಜಡ್ಜ್ಗೆ. ಈ ನಮ್ಮ ಮಾನ್ಯ ನ್ಯಾಯಾಧೀಶರ ಮುಖಾಂತರ ಮಾನ್ಯ ಡಿಸ್ಟ್ರಿಕ್ wakeel ಡಿಸ್ಟ್ರಿಕ್ಟ್ ಜಡ್ಜಸ್ ಏನು ಮಾಡಿದ್ದಾರೆ, ಪರಿಶೀಲನೆ ಮಾಡಿ ಅವರು ಒಂದು 8-9 ಶಾಪ್ಗಳಿಗೆ ಪರ್ಮಿಷನ್ ಕೊಟ್ಟರು.
ಅದು ಜಾಗ ಬಿಲ್ಕುಲ್ ಕಡಿಮೆ ಆದ್ರಿ ಸರ್ ಅದು. ಹಾಂ.
ಅದು ಜಾಗ ನೀವು ಸ್ವಲ್ಪ ಸರಿ ಸ್ವಲ್ಪ ಕಡಿಮೆ ಆತಂತ ನೀವು ಅಂದ್ರಿ. ಅದ್ರ ಬಗ್ಗೆ ನಾನು ಡಿಸ್ಟ್ರಿಕ್ಟ್ ಜಡ್ಜಸ್ ಅವ್ರಿಗೆ ಭೇಟಿಯಾಗಿ ಅದ್ರ ಬಗ್ಗೆ ನಾನು ಅವ್ರ ಜೊತೆ ಡಿಸ್ಕಸ್ ಮಾಡಿ ಅದು ಜಾಗದ ಬಗ್ಗೆ ನಾನು ಅದು ಏನಾದ ಸಮಸ್ಯೆ ಬಗೆಹರ್ಸೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ.